ಥಾಮಸ್ ಅಲ್ವಾ ಎಡಿಸನ್ ಅಂತಿದ್ದ. ಈ ಬೆಳಕು ಟಂಗಸ್ಟನ್ನು ಕಂಡುಹಿಡಿದ ಥಾಮಸ್ ಅಲ್ವಾ ಎಡಿಸನ್. ಅವನ ತಾಯಿ ಥಾಮಸ್ ಅಲ್ವಾ ಎಡಿಸನ್ನ ಒಂದು ದೊಡ್ಡ ಲ್ಯಾಬೊರೇಟರಿ ಇತ್ತು ಅವನು, ಥಾಮಸ್ ಅಲ್ವಾ ಎಡಿಸನ್ ಅಂತ. ಥಾಮಸ್ ಅಲ್ವಾ ಎಡಿಸನ್ ಲ್ಯಾಬೊರೇಟರಿ ಮುಂದೊಂದು ಸಣ್ಣ ಗುಡಿಸಲ, ಭಾಳ ಬಡವಿ ಹೆಣ್ಮಗಳು, ಭಾಳ ಬಡವಿ, ಒಂದು ಸಣ್ಣ 6 ವರ್ಷ 7 ವರ್ಷ 5ನೇ ಕ್ಲಾಸ್ ಓದು ಮಗು ಆಕೆಗೆ. ಆಕಿ ಗುಡಿಸಲಿನೊಳಗಿದ್ದು. ಥಾಮಸ್ ಅಲ್ವಾ ಎಡಿಸನ್ ಬಹಳ ದೊಡ್ಡ ವಿಜ್ಞಾನಿಯ ಲ್ಯಾಬೊರೇಟರಿ ಆಕೆಯ ಗುಡಿಸಲು ಮುಂದೆ. ಬಹಳ ಜನ ಥಾಮಸ್ ಅಲ್ವಾ ಎಡಿಸನ್ ಭೇಟಿ ಆಗಕ್ಕೆ ಬರ್ತಿದ್ರು, ಕಾರ್ ನಿಂದಿರ್ತಿದ್ದು ಅಲ್ಲಿ. ಈಕೇನಿದ್ಲಲ್ಲ ಹೆಣ್ಮಗಳು, ಮುಸುರಿ ತಿಕ್ಕ ಹೆಣ್ಮಗಳು, ಗಂಡ ತೀರ್ಕೊಂಡಿದ್ದ, 6 ವರ್ಷದ ಮಗು, 6ನೇ ಕ್ಲಾಸ್ ಓದುವ ಮಗು. ಅದರ ಮಗುವಿನ ಹುಟ್ಟು ಹಬ್ಬ ಇತ್ತು. ಹುಟ್ಟು ಹಬ್ಬಕ್ಕೆ ತನ್ನ ಮಗನ ಕರ್ಕೊಂಡು ಥಾಮಸ್ ಅಲ್ವಾ ಎಡಿಸನ್ ಹತ್ರ ಹೋಗ್ಕಳಕ್ಕೆ ಹೋಗಿ ಥಾಮಸ್ ಅಲ್ವಾ ಎಡಿಸನ್ಗೆ ಹೇಳ್ತಾಳೆ, ಅಪ್ಪ ನಾನು ಬಡಿವಿದ್ದೀನಿ, ನಾನು ಇನ್ನೊಬ್ಬರ ಮನ್ಯಾಗ ಕಸ ಮುಸುರಿ ಮಾಡಿ ಬದುಕ್ತೀನಿ, ಈ ಹುಡುಗ ಅನಾಥ, ತಂದೆ ಇಲ್ಲದ ಮಗು, ಈ ಮಗುವಿನ ಹುಟ್ಟು ಹಬ್ಬ ಐತೆಪ್ಪ, ಈ ಮಗುವಿಗೊಂದು ಸಂದೇಶ ಕೊಡು, ನೀನು ಕೊಡುವ ಸಂದೇಶ ನನ್ನ ಮಗ ಕೇಳಿದ್ರೆ ನನ್ನ ಮಗ ನಿನ್ನಂಗಾಗಬೇಕು, ನನ್ನ ಮಗ ಥಾಮಸ್ ಅಲ್ವಾ ಎಡಿಸನ್ ಬೆಳೆದ ಎತ್ತರಕ್ಕೆ ಬೆಳಿಬೇಕು. ಥಾಮಸ್ ಅಲ್ವಾ ಎಡಿಸನ್ ಆ ಮಗುವಿಗೆ ಕರೆದು ಪ್ರೀತಿಯಿಂದ ಆ ಮಗುವಿನ ತಲೆ ಮೇಲೆ ಕೈ ಆಡಿಸಿ ಆ ಮಗುವಿನ ಕೆನ್ನೆಗೊಂದು ಮುತ್ತು ಕೊಟ್ಟು ಮಗುವಿಗೆ ಹೇಳ್ತಾನೆ, ಆ ತಾಯಿಗೆ ಹೇಳ್ತಾನೆ, ನೋಡವ್ವ ಮಗು, ನಿನ್ನ ಮಗನಿಗೆ ಇದನ್ನ ಹೇಳು, ನಾನು ಇದನ್ನ ಹೇಳು, ನಿನ್ನ ಮಗ ಥಾಮಸ್ ಅಲ್ವಾ ಎಡಿಸನ್ ಬೆಳೆದ ಎತ್ತರಕ್ಕೆ ಬೆಳಿಬೇಕಾಗಿದ್ರೆ ಏನೂ ಮಾಡೋದಿಲ್ಲ, ನಿನ್ನ ಮಗ ಥಾಮಸ್ ಆಲ್ವಾ ಎಡಿಸನ್ ಆಗಬೇಕಾಗಿದ್ರೆ, ನಿನ್ನ ಮಗ ಥಾಮಸ್ ಆಲ್ವಾ ಎಡಿಸನ್ ಬೆಳೆದ ಎತ್ತರಕ್ಕೆ ಬೆಳಿಬೇಕಾಗಿದ್ರೆ ಕೈಯೊಳಗೆ ಕಟ್ಟಿದ ಗಡಿ ನೋಡ್ಲಾರ್ದಂಗೆ ಕೆಲಸ ಮಾಡನ್ನು ಥಾಮಸ್ ಆಲ್ವಾ ಎಡಿಸನ್ ಆಗ್ತಾನ ಅಷ್ಟೆ. ಕೆಲಸ ಮಾಡು ಯೋಗಸ್ಥಃ ಕುರು ಕರ್ಮಾಣಿ. ನಾವ್ ಇದನ್ನು ಕಲಿಸಿವಿ ನಮ್ಮ ಮಕ್ಕಳಿಗೆ. ನಾವೇನು ಕಲಿಸಿವಿ ಅಂದ್ರೆ ಗುರುಗಳ ಹತ್ರ ಕೆಲಸ ಮಾಡೋದು ಕಲಿಸಿಲ್ಲ ನಾವು ಮಕ್ಕಳಿಗೆ. ಗುರುಗಳ ಹತ್ರ ಬಂದರು, ಬಂದ ತಕ್ಷಣ ಕೇಳ್ತಾರೆ, ಯಪ್ಪ ನಿಮ್ಮ ಆಶೀರ್ವಾದ ಭಾಳ ಚಲೋ ಐತಪ್ಪ, ಏನಾಗೈತೆ? ಮಗಳು ಭಾಳ ಚಲೋ ಮನೆಗೆ ಬಿದ್ದಾಳಪ್ಪ, ನಿಮ್ಮ ಆಶೀರ್ವಾದದಿಂದ ಭಾಳ ಚಲೋ ಮನೆಗೆ ಬಿದ್ದಾಳ ಮಗಳು. ಏನು ಅಂಥ ಚಲೋ ಮನೆ ಏನವ? ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಹಾಕಂಗಿಲ್ಲ, ಅಂದ್ರೆ ಈ ಕಡ್ಡಿ ತೆಗೆದು ಈ ಕಡೆ ಹಾಕಂಗಿಲ್ಲ. ಅದು 2 ವರ್ಷ ಹೋತು, ಮಗಳು ಗಂಡನ ಮನೆಗೆ ಹೋಗಿ ತವ್ರ ಮನೆಗೆ ಬಂದ್ಲು, ಅವನ ಗೊರ್ತು ಹಿಡಿಲಿಲ್ಲ. ಯಾರ್ ನೀ ಅಂದ್ಲು, ನಿನ್ನ ಮಗಳು ಬೇ ಅಂದ್ಲಕ್ಕಿ, ನಿನ್ನ ಮಗಳು ನಾನು. ಅವಾಗ ಅವ್ರವ್ವ ಅಂದ್ಲು, ಹಿಂಗ್ಯಾಕೆ 100 kg ಆಗಿನಿ ಅಂದ್ಲಕ್ಕಿ. ಮತ್ತೆ ನೀನ ಮೊದಲು ಹೇಳಿ ಅಲ್ಲ, ಕಡ್ಡಿ ತೆಗಿಲಾರ್ದ ಮನೆಗೆ ಕೊಟ್ಟು ಅದಕ್ಕೆ ಗುಡ್ಡಾಗಿ ಬಂದಿನ ಅಂದ್ಲಕ್ಕಿ ಅಷ್ಟೆ.
ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ಲಕ್ಕಿ. ಡಾಕ್ಟರ್ ಹತ್ರ ಕರ್ಕೊಂಡು ಹೋದ ಕೂಡಲೇ ಡಾಕ್ಟ್ರ್ ಹೇಳಿದ್ರು, ಇದಕ್ಕೆ ಬ್ಯಾರೇದೇನೋ ಔಷಧಿ ಇಲ್ಲವ, ದಿವಸ ಕಡ್ಡಿ ತೆಗಿಬೇಕು, ಗುಡ್ಡ ಹತ್ತದು ಇಳಿಯೋದು ಮಾಡ್ಬೇಕು ನೋಡು, ಅದಷ್ಟ ಔಷಧಿ, ಇದಕ್ಕೆ ಬ್ಯಾರೇನೇ ಇಲ್ಲ ಅಂತ. ಮಕ್ಕಳಿಗೆ ದುಡಿಯೋದು ಕಲಿಸ್ಬೇಕಷ್ಟ. ಏನು ಸಂಸ್ಕಾರ ತಾಯಿ ಹೆಂಗೆ ಕೊಟ್ಟಿದ್ಲು ಥಾಮಸ್ ಅಲ್ವಾ ಎಡಿಸನ್. ನಾವು ಕಲಿಸ್ಬೇಕು. ಏನು ಈಗ ನಿನ್ನ ಗಂಡ ಒಬ್ಬನ ದುಡಿತಾನನು, ಬ್ಯಾರೆ ಆಗಿ ನೀ ಇಂಥ ಸಂಸ್ಕಾರ ಕಲಿಸಿದ್ರೆ ಹೆಂಗೆ ನಾವು ಮಕ್ಕಳಿಗೆ ಏನು ಕಲಿಸ್ಬೇಕು ಅಂದ್ರೆ, ನೋಡವ ಯಾರು ದುಡಿಲಿ ಬಿಡ್ಲಿ, ಉಳ್ದವ್ರೆಲ್ಲರೂ ಕುಂತು ಉಣ್ಣಲಕ್ಕ ನಿನ್ನ ಗಂಡ ನೀವು ಚಂದ ದುಡ್ದು ಮನಿ ಕಟ್ರನ್ರಿ, ಮನಿಗಳೆಲ್ಲ ಕಲ್ಯಾಣಗಳಾಗ್ತಾವ, ಮನಿಯೊಳಗೆ ನೆಗೆ ಬರ್ತೈತಿ. ಏನು ಅವಕ್ಕೆ ಬ್ಯಾರೆ ಆಗೋದು ಕಲಿಸೋದು, ಏನು ಬ್ಯಾರೆ ಆಗ್ಯಾರ ಹೋಗಿ ಎಲ್ಲಿರೋರು? ಕಲಿಸೋದಷ್ಟೇ, ಮಕ್ಕಳಿಗೆ ಒಳ್ಳೆಯದನ್ನು ಕಲಿಸೋದಷ್ಟೇ. ಕಲಿಸ್ಲಿಲ್ಲ. ಯೋಗಸ್ಥಃ ಕುರು ಕರ್ಮಾಣಿ. ಈ ಜಗತ್ತಿನೊಳಗ ನಿನಗೆ ಯಾವುದು ಕಾಡೋದಿಲ್ಲೋ, ಕಾಡುವುದೇನಾದರೂ ಇದ್ರೆ ನಿನ್ನ ಮನಸ್ಸು, ನಿನ್ನ ಕರ್ಮದ ಫಲಗಳ ಮೇಲೆ ನಿನಗೆ ಯಾವ ದೇವರು ಕಾಡುವುದಿಲ್ಲ. ನಿನ್ನ ಕರ್ಮದ ಫಲಗಳ ಮೇಲೆ ನಿನ್ನ ಜೀವನ ನಿರ್ಣಯ ಆಗಿರ್ತೈತಿ. ಒಳ್ಳೆಯದನ್ನು ಮಾಡದೆ ಒಳ್ಳೆಯ ಫಲ ಸಿಗ್ತೈತಿ, ಕೆಟ್ಟದ್ದನ್ನು ಮಾಡದೆ ಕೆಟ್ಟದ್ದು ಸಿಗ್ತೈತಿ ಅಷ್ಟೇ. ಯಾವ ದೇವರು ನಮ್ಮನ್ನೆಂದೂ ಕಾಡಿಲ್ಲ. ನಾವು ತಿಳ್ಕೊಂಡು ಒಟ್ಟ ದೇವರು ಕಾಡ್ತಾನಂತ ತಿಳ್ಕೊಂಡು ನಾವು ಗುಡಿ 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 ಅಡ್ಡಾಡ್ತೀವಿ ಅಷ್ಟೇ, ದೇವರು ಕಾಡಾಕತ್ತಾನ ನಮಗ ಅಂತ. ಒಬ್ಬ ಹನುಮನ್ ದೇವ್ರ ಗುಡಿಗೆ ಹೋದ, ಭಾಳ ಏನಾರ ನನಗೆ ಅನುಕೂಲ ಮಾಡಪ್ಪ ಅಂತ ತಿಳ್ಕೊಂಡು ಅವೇನು ಇದ್ದಿದ್ದಿಲ್ಲ, ಸಿಗ್ಲಿಲ್ಲ ಅವ. ಮತ್ತು ಆ ಕಡೆ ಗಣಪತಿ ಗುಡಿ ಇತ್ತು, ಗಣಪತಿ ಗುಡಿಗೆ ಹೋದ. ಹೊಳಿ ಇತ್ತು, ನಿಮ್ಮ ಬೋರಿ ನದಿ ಇತ್ತು, ದಾಟಿ ಆ ಕಡೆ ಗಣಪತಿ ಗುಡಿ ಇತ್ತು. ಇವ ಗಣಪತಿ ಅಲ್ಲಿ ಸಿಕ್ಕನಂತ ದಾಟಿ ಹೋಗಾಕ ಹೋದ, ಬೋರಿ ನದಿ ಹರಿತಿತ್ತು, ಈಸ್ ಬರಲಿಲ್ಲ, ಕಾಲು ಹಾರಕತ್ತು ಹೊಳ್ಯಾಗ. ಅವಾಗ ವಿಘ್ನೇಶ್ವರ ಬಂದು ಕಾಪಾಡಪ್ಪ ನನಗಂತ ಕೇಳ್ದ. ವಿಘ್ನೇಶ್ವರ ಬಂದ ಪಾಪ, ಅವೇನು ಬಂದು ಇವನ್ನ ಕಾಪಾಡಲಿಲ್ಲ, ಅವ ಹೊಳಿ ದಂಡ್ಯಾಗ ನಿಂತು ಡ್ಯಾನ್ಸ್ ಮಾಡಾಕತ್ತವ. ಇವ ಇಲ್ಲಿ ನೋಡಿದ್ರೆ ಮುಳುಗಾಕತ್ತಿದ್ದ, ಗಣಪತಿ ಡ್ಯಾನ್ಸ್ ಮಾಡಾಕತ್ತ. ಇವ ಅಂದ, ಅಲ್ಲಪ್ಪ ಭಗವಂತ ಕಾಪಾಡೋದು ಬಿಟ್ಟು ನನಗೆ ನಾನ್ ನೋಡಿದ್ರೆ ಮುಳುಗಾಕತ್ತೀನಿ, ನೀ ನೋಡಿದ್ರೆ ದಂಡ್ಯಾಗ ನಿಂತು ಡ್ಯಾನ್ಸ್ ಮಾಡಾಕತ್ತೀಯಲ್ಲ. ಅವಾಗ ಗಣಪತಿ ಅಂದ, ಮತ್ತು ಚೌತ್ಯಾಗ ನನ್ನ ಮುಳುಗಿಸಿ ನೀವು ಡ್ಯಾನ್ಸ್ ಮಾಡಿರಿ, ಈಗ ನೀವು ಮುಳುಗಾಗ ನಾ ಡ್ಯಾನ್ಸ್ ಮಾಡ್ತೀನಪ್ಪ. ಮಾಡಿರೇ ಇಲ್ಲ ನೀವು? ಏನು ನೀವು ಮಾಡಿದ್ದ ನಿಮಗೆ ತೋರಿಸ್ತೀವಿ ನಾವು ಸ್ವಲ್ಪ, ಹೆಂಗೆ ಮುಳುಗವ್ರ ಕಷ್ಟ ಏನನ್ನೋದು ನಿಮಗೂ ಗೊತ್ತಾಗಬೇಕಷ್ಟ. ನಾ ಮುಳುಗಾಗ ನೀವು ಮಾಡಿರಿ, ಇಲ್ಲಿ ಎಷ್ಟು ಕೂಡಿಸಿ ಕೂಡಿಸಿ ಮಾಡಿರಪ್ಪ, ಕುಣಿದು ಕುಣಿದು ಮಾಡಿರಿ, ಕುಡ್ದು ಕುಡ್ದು ಮಾಡಿರಿ. ನಾವೇನು ಹಂಗೆ ಸುಮ್ಮನೆ ಸಣ್ಣ ಸ್ಟೆಪ್ ಹಾಕಾಕತ್ತೀವಿ, ನಿಮ್ಮಂಥ ಸ್ಟೆಪ್ ಅಂತೂ ನಮಗೆ ಬರೋದಿಲ್ಲ. ಯಾ ದೇವರು ಕಾಡ್ತಾವೆ ಹೇಳಿ? ಮನುಷ್ಯನೇ ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕ. ನನ್ನ ಕರ್ಮದ ಫಲ ಅಷ್ಟೇ ಜೀವನ. ನಾನು ಈ ನೆಲದ ಕಾನೂನಿನಿಂದ ದೂರ ಹೋಗಬಹುದೇ ಹೊರತು ಕರ್ಮದ ಕಾನೂನಿನಿಂದ ತಪ್ಪಿಸಿಕೊಳ್ಳಿಕ್ಕಾಗುವುದಿಲ್ಲ. ನಾನು ಏನು ಮಾಡ್ತೀನಿ ಅದನ್ನು ಉಂಡೇ ತೀರಬೇಕು. ನಿಮ್ಮ ಮಾತಿನೊಳಗೆ ಅನ್ನೋದಿಲ್ಲ, ಮಾಡಿದ್ದುಣ್ಣೋ ಮಹಾರಾಯ. ಏನು ಮಾಡಿರ್ತೀನಿ ಅದನ್ನೇ ಉಣಬೇಕಾಗ್ತದೆ. ಒಬ್ಬ ಒಂದು ದಾರಿ ಇತ್ತು, ನಾವೇನು ಮಾಡಿರ್ತೀವಿ, ಯಾರು ಏನು ಮಾಡಿರ್ತಾರ ಅದನ್ನೇ ಅನುಭವಿಸಬೇಕು. ಒಂದು ದಾರಿ ಇತ್ತು. ಆ ದಾರಿಯಲ್ಲಿ ಹೋಗುವಾಗ ಒಬ್ಬ ಮನುಷ್ಯ ಒಂದು ಮಾವಿನ ಗಿಡ ನೋಡ್ದ. ಅದು ಮಾವಿನ ಹಣ್ಣು ಬಿಟ್ಟಿತ್ತು. ಇವ ಹೋಗಿ ನೋಡಿ ಮಾವಿನ ಹಣ್ಣು ನೋಡ್ದ. ನೋಡಿದ್ದು ಯಾವುದು? ಕಣ್ಣ, ಹೌದಲ್ಲ? ಮಾವಿನ ಹಣ್ಣು ನೋಡಿದ್ದು ಕಣ್ಣ. ಚಲೋ ಹಣ್ಣು ಬಿಟ್ಟಿತ್ತು, ಭಾಳ ಹಣ್ಣಾಗಿತ್ತು, ತಿನ್ನಕ್ಕೆ ಭಾರಿ ಯೋಗ್ಯ ಇತ್ತದು. ಇಲ್ಲೇ ದಾರಿಯೊಳಗೆ ನಿಂತು ನೋಡ್ದ, ನೋಡಿದ್ದು ಕಣ್ಣ, ನೋಡಿದ್ದು ಹಣ್ಣು, ನೋಡಿದ್ದು ಕಣ್ಣ. ಅಲ್ಲಿ ಹೋಗಿದ್ದು ಕಾಲ. ಕಾಲೇನ್ರ ಹರ್ಕೊಂತೇನೋ? ಇಲ್ಲ, ಹರಿದಿದ್ದು ಕೈ. ಮತ್ತು ಕೈ ಹರ್ಕೊಂಡು ತಾನೇನ್ರ ತಿಂತೇನೋ? ತಿಂದಿದ್ದು ನಾಲಿಗೆ. ಮತ್ತು ಅವ ಮಾಲೀಕ್ ಬಂದು ಬೆನ್ನ ಏಟ್ ಬಿಟ್ಟ, ಬೆನ್ನ ಏಟ್ ತಿಂದಿದ್ದು ಬೆನ್ನ. ಮಜಾ ನೋಡ್ರಿ, ನೋಡಿದ್ದು ಕಣ್ಣ, ನಡೆದಿದ್ದು ಕಾಲ, ಹರಿದಿದ್ದು ಕೈ, ತಿಂದಿದ್ದು ಬಾಯಿ, ಏಟ್ ತಿಂದಿದ್ದು ಬೆನ್ನ. ಆದ್ರ ನೋವಿನ ನೀರು ಬಂದಿದ್ದು ಯಾವ ಕಣ್ಣು ನೋಡಿತ್ತಲ್ಲ ಅದೇ ಕಣ್ಣಾಗ ನೀರು ಬಂದೈತಿ. ಇದು ಸತ್ಯ ಮನುಷ್ಯ. ಯಾರು ಏನು ಮಾಡಿರ್ತೀವಿ ಅದೇ ಫಲ ಈ ಜಗತ್ತಿನಲ್ಲಿ ಬರ್ತದೆ. ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ಅದಕ್ಕೆ ಪುಣ್ಯದ ಕೆಲಸಗಳನ್ನೇ ಮನುಷ್ಯ ಮಾಡು, ನಿನಗೆ ಸುಖ ಭೋಗಗಳು ಬರ್ತಾವ. ಪಾಪದ ಕೆಲಸ ಮಾಡಿದೆ ಅಂದ್ರೆ ದುಃಖ ಇರ್ತೈತಿ. ಸುಖವಾಗಿರ್ಬೇಕಂದ್ರೆ ಸಂತೋಷದ ಕೆಲಸಗಳನ್ನು ಮಾಡಿ ಭಗವಂತನ ಕೃಪೆ ಪಡಿ ಅನ್ನೋದನ್ನೇ ಇವತ್ತೇ ತಮಗೆಲ್ಲ ಶರಣು ಶರಣು.